ನಾನಂತೂ ಅವ್ನ್ ಗೆಲ್ತಾನೆ ಅಂತಲೇ ಅನ್ಕೊಂಡೆ. ಏನೋ ಬಡವ್ರ ಮಂಗ ಬೆಳೆಸ್ರಿ, ಓಟ್ ಹಾಕ್ರಿ, ಅದೊಂದೇ ಕೇಳ್ಬೋದು. ಅವನು ಕರ್ನಾಟಕವೇ ನೋಡಿ ಹೆಮ್ಮೆ ಪಡ್ತಾ ಇದಲ್ಲ, ಅದೊಂದೇ ಸರ್. ಬಿಗ್ ಬಾಸ್ ಹೋಯ್ತಾವ್ನಿ ನಾನು ಅಂತ ಫೋನ್ ಬತ್ತು. ಬಿಗ್ ಬಾಸ್ಲಿ ಅದು ಹೆಂಗ್ ಮಾಡೋರು ಗೊತ್ತಿಲ್ಲ ಅಂತ ಅಳ್ತಾ ಇದ್ದ. ಕಾವ್ಯನ್ ಜೊತೆ ಅಂದ್ರೆ ತುಂಬಾ ಸಂತೋಷ, ಅವ್ರಿಬ್ರು ನೋಡಿದ್ರೆ ತುಂಬಾ ಖುಷಿ. ಅವ್ರೇನಾರು ಇಷ್ಟಪಟ್ಟಾದ್ರೆ ಆಗ್ಲಿ, ನಾವೇನು ಅಭ್ಯಂತರ ಇಲ್ಲ.
ಮೀಸೆ ಎಲ್ಲ ಶೇವ್ ಮಾಡ್ಬಿಟ್ಟು ಕೆಂಪೇಗೌಡನ್ ಸ್ಟೈಲ್ ಮಾಡಿದ್ದಾರೆ.
ಅಯ್ಯೋ ನೋಡ್ಬಿಟ್ಟು ಅದ್ರಲ್ಲೇ ಬೇಜಾರಾಯ್ತು ಕಲವ. ಕಾವ್ಯ ಚೆನ್ನಾಗಿಲ್ಲ ಅಂದ್ರೆ ನಿನ್ ಜುಟ್ ಕಟ್ ಮಾಡ್ಬಿಡ್ತೀನಿ ಚೆನ್ನಾಗಿ.
ಕಾವ್ಯನ್ ಮಾತು ಕಟ್ತೀನಿ, ನನ್ಗೆ ಏನಾರು ಚೆನ್ನಾಗಿ ಕಾಣ್ದೋಗ್ಬೇಕಲ್ಲ ಕಾವ್ಯ, ನಿನ್ ಜುಟ್ ಕತ್ತರಿಸ್ತೀನಿ.
ಗಿಲ್ಲಿ ಮನೆಗ್ ಬಂದಿದೀವಿ. ಗಿಲ್ಲಿ ಅಮ್ಮ ನಮ್ ಜೊತೆ ಇದ್ದಾರೆ, ಮಾತಾಡ್ಸೋಣ. ಅಮ್ಮ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಕಣವ.
ನಿಮ್ ಹೆಸರೇನು?
ನಮ್ ಸವಿತಾ ಅಂತ.
ಗಿಲ್ಲಿ ಅವ್ರ ಅಪ್ಪಾಜಿ ಹೆಸರೇನು?
ಅವ್ರ ಕುಳ್ಳಯ್ಯ ಅಂತ.
ಇವಾಗ ನಿಮ್ ಮಗ ಬಿಗ್ ಬಾಸ್ ಅಲ್ಲಿ ಹೋಗಿದ್ದಾರೆ, ನಿಮ್ಗೆ ಎಷ್ಟ್ ಖುಷಿ ಆಗತ್ತೆ?
ಅಯ್ಯೋ ತುಂಬಾ ತುಂಬಾ ಖುಷಿ ಆಯ್ತು ಕಣವ, ಹೋಗಿರುತ್ತೆ ತುಂಬಾ ಖುಷಿ.
ಗಿಲ್ಲಿ ಮನೇಲೆಲ್ಲ ಹೆಂಗಿರ್ತಾರೆ?
ಮನೇಲೂ ಅದೇ ತರ ತುಂಟಾಟ, ಯಾವ್ದನ್ನೂ ಒಂಥರ ಯಾವ ನೆಗಸ್ಬೇಕು ನೆಗಿಬೇಕು ಅಂದ್ರೆ ತುಂಬಾ ಅವ್ನ್ ಮನೆಗ್ ಬಂದ್ಬಿಟ್ರೆ ಒಂದ್ ಸಂತೋಷ ನಮ್ಗೆ. ನನ್ ಮಗ ಗಿಲ್ಲಿ ಬಂದ ಅನ್ನೋದೇ ಒಂದ್ ಸಂತೋಷ. ಅವ್ನ್ ನಟರಾಜ ಅಂತ ಕರೀತಿದ್ದು ನಾವು. ಇವಾಗ ಅಲ್ಲೆಲ್ಲ ಇದ್ ಮಾಡಿದ್ಮೇಲೆ ಗಿಲ್ಲಿ ಗಿಲ್ಲಿ ನಟ ಗಿಲ್ಲಿ ಅಂತ ಕರೀತಾರೆ. ಅಂದ್ರೆ ತುಂಬಾ ಚೆನ್ನಾಗಿ ಮನೆಗ್ ಬಂದ್ರು ಅಷ್ಟೇ, ಅಪ್ಪ ಅಮ್ಮನ್ನೇ ಅಲ್ಲಿ ಅಪ್ಪನ್ನೇ ಅಲ್ಲಿ ಚೆನ್ನಾಗ್ ಮಾತಾಡ್ಸೋದು, ಖುಷಿಯಾಗಿ ಮಡಗ್ಬೇಕು ಅನ್ನೋದು ಅವನ ಉದ್ದೇಶ. ಚೆನ್ನಾಗಿ ಇದ್ ಮಾಡ್ತಾರೆ. ನಮ್ ಕಷ್ಟ ಎಷ್ಟು ನಮ್ ಕಷ್ಟ ಪಟ್ಟಿವಿ ಅಷ್ಟೇ ಅವನು ಸಂತೋಷ ಕೊಡ್ತಾವನೆ, ಅದೊಂದೇ.
ಇವಾಗ ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತ ಕರೆದು ನಟರಾಜನ ಹೆಸರೇ ಮರ್ತೋಗಿದೆ ಅನ್ಸುತ್ತೆ.
ಕರೆಕ್ಟ್, ನಿಜ ಕಣೋ, ನಿಜ. ಅದೇ ಸಂತೋಷ ನಮ್ಗೆ ಗಿಲ್ಲಿ ಗಿಲ್ಲಿ ಅನ್ನೋದು. ಅವನು ಕರ್ನಾಟಕವೇ ನೋಡಿ ಹೆಮ್ಮೆ ಪಡ್ತಾ ಇದಲ್ಲ, ಅದೊಂದೇ ಸಂತೋಷ ನಮ್ಗೆ.
ಇವಾಗ ಬಿಗ್ ಬಾಸ್ ಎಲ್ಲ ನೀವು ನೋಡ್ತೀರಾ, ಮಗ ಇದಾನೆ, ಮಗನೇ ಜಾಸ್ತಿ ಎಲ್ಲರಿಗೂ ಆಕ್ಟಿವ್ ಆಗಿರೋದು. ಅವ್ರ್ ಮಾಡೋ ತರ್ಲೆ ಎಲ್ಲ ನೋಡ್ದಾಗ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಸಂತೋಷ ಐತೆ. ಅಂದ್ರೆ ಎಲ್ಲಾ ಆಡ್ತಾರೆ, ಎಲ್ರು ನೋಡಿ ಸಂತೋಷ ಐತೆ. ಅಂದ್ರೆ ಮಗ ಇದ್ದಾನಲ್ಲ, ಅವ್ನ ಆಡೋ ಆಟ ನೋಡಿ ತುಂಬಾ ಸಂತೋಷ ಐತೆ.
ಎಲ್ಲಾರ್ನು ಗೋಳಿಕೋತಾರೆ.
ಅದೆಲ್ಲ ಮಾಡ್ತಾನೆ. ಮನೇಲೂ ಅಷ್ಟೇ. ಮನೇಲಿ ಅಂದ್ರೆ ಇಲ್ಲಿ ಗೋಳು ಈಗ ಅಲ್ಲಿ ಅಂತಲಲ್ಲ, ಮನೇಲೂ ಅದೇ ತರ ಅವನಿರೋದು. ಅಲ್ಲಿ ಅಂತಲಲ್ಲ, ಮನೇಲೂ ಅದೇ ತರ. ನಾ ಮಂಗು ಅಂತ ಇದ್ನು, ಅಯ್ಯೋ ಇವನು ಬಿಗ್ ಬಾಸ್ಗೆ ಹೋಯ್ತಾನೆ, ಇರುದ್ರಂಗೆ ಆಡ್ತಾನೆ, ಎಲ್ಲ ಮಾತ್ನು ಅವ್ನು ಓಪನ್ ಆಗಿ ಇದ್ ಮಾಡ್ತಾನೆ, ಅಲ್ಲಿ ಹೆಂಗ್ ಮಾಡೋನು ಏನ್ ಮಾಡೋನು ಅನ್ನೋದು ಒಂದು ಇದಿತ್ತು. ಅಂದ್ರೆ ಇವಾಗ ತುಂಬಾ ಸಂತೋಷ ಐತೆ ಅದು ನಮ್ಗೆ.
ಇವಾಗ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಇದಾರಲ್ಲ, ಬಿಗ್ ಬಾಸ್ ಗೆ ಗಿಲ್ಲಿ ಹೋಗ್ತಿದಾರೆ ಅಂತ ಗೊತ್ತಾಗಿದ ತಕ್ಷಣ ನಿಮ್ಗೆ ಏನ್ ಅನಿಸ್ತು? ಹೇಳಿದ್ರ ನಿಮ್ಗೆ?
ಬಿಗ್ ಬಾಸ್ಗೆ ಅಂದ್ರೆ ಅವ್ನು ಹೋಗೋವರೆಗೂ ನಮಗ್ ಗೊತ್ತಿಲ್ಲ ಬಿಗ್ ಬಾಸ್ಗೆ ಹೋಯ್ತಾವನೆ ಅಂತ. ಹಂಗು ನಾವು ಏ ಬಿಗ್ ಬಾಸ್ಗೆ ಏನಾರು ಹೋದನ ಅಂತ ಅವ್ರ ಅಕ್ಕ ಕೇಳಿದ್ಲು. ಕೇಳ್ಬೇಕಾದ್ರೆ ಗ್ಯಾರಂಟಿ ಇಲ್ಲ ಪವಿ, ನೋಡ್ಬೇಕು ನೋಡ್ಬೇಕು ಅನ್ನೋದ್ರಲ್ಲೇ ಇದ್ನ. ಆಮೇಲೆ ಇವನು ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಅವಾಗ ಬಿಗ್ ಬಾಸ್ ಹೋಯ್ತಾವ್ನಿ ನಾನು ಅಂತ ಫೋನ್ ಬತ್ತು. ಫೋನ್ ಬರ್ಬೇಕಾದ್ರೆ ಇವಳು ನನ್ನ ಅವ್ವ ಬಿಗ್ ಬಾಸ್ ಹೋಯ್ತಾ ಇದಲ್ಲಂತೆ, ಅವ್ವ ಭಾರಿ ಇದ್ ಮಾಡ್ತಾಳೆ ಇವನು, ಭಾರಿ ಯಾವ್ದನ್ನು ಓಪನ್ ಆಗಿ ಆಡ್ತಾನೆ ಇವ್ನ್, ಬಿಗ್ ಬಾಸ್ಲಿ ಅದ್ ಹೆಂಗ್ ಮಾಡೋರು ಗೊತ್ತಿಲ್ಲ ಅಂತ ಅಳ್ತಾ ಇದ್ದ. ಆದ್ರೆ ಈಗ ಹೋದ್ಮೇಲೆ ನಮ್ಗ್ ಗೊತ್ತಾಯ್ತು ತುಂಬಾ ಚೆನ್ನಾಗ್ ಮಾಡ್ತಾನೆ, ತುಂಬಾ ಸಂತೋಷಕ್ಕೂ ಎಲ್ಲ ನೋಡ್ದವ್ರಿಗೆಲ್ಲ ತುಂಬಾ ಖುಷಿ ಐತೆ ಅನ್ನೋದು ಇವಾಗ ಗೊತ್ತಾಯ್ತು. ಅವನು ಇರೋದ್ರಂಗ್ ಆಡ್ತಾನೆ ಓಪನ್ ಆಗಿ, ಅದೇನು ಮುಚ್ಚು ಮರ ಏನು ಇಲ್ಲ, ಓಪನ್ ಆಗಿ ಆಡ್ತಾನೆ. ಅವರು ಏನ್ ಮಾಡ್ತಾರ ಅದನ್ನಂತಾನೆ ಆಡ್ತಾನೆ. ಅದೆಲ್ಲ ಮಾಮೂಲಿ ಅಲ್ವಾ.
ಆಮೇಲೆ ಬಿಗ್ ಬಾಸ್ ಅಲ್ಲಿ ಕಾವ್ಯನ್ ಜೊತೆ ಗಿಲ್ಲಿ ಜೋಡಿ ಏನ್ ಹೇಳ್ತೀರಾ?
ಕಾವ್ಯನ್ ಜೊತೆ ಅಂದ್ರೆ ತುಂಬಾ ಇದು ಸಂತೋಷ. ಅವ್ರಿಬ್ರು ನೋಡಿದ್ರೆ ತುಂಬಾ ಖುಷಿ, ತುಂಬಾ ಸಂತೋಷ. ಅವ್ರಿಬ್ರು ನೋಡಿದ್ರೆ ಚೆನ್ನಾಗಿ ಆಡ್ತಾವ್ರೆ ಅನ್ಸುತ್ತೆ. ಅವ್ರೇನಾರು ಇಷ್ಟಪಟ್ಟಾದ್ರೆ ಆಗ್ಲಿ, ನಾವೇನು ಅಭ್ಯಂತರ ಇಲ್ಲ, ಖುಷಿ.
ಗಿಲ್ಲಿ ಏನ್ ಓದಿರೋದಮ್ಮ? ಓದಿದ್ದೆಲ್ಲ ಎಲ್ಲಿ?
ದೊಡ್ಡಿ ಇಲ್ಲಿ ಬೊಂಡೂರ್ಲಿ ಅವ್ನ SSLC ಗಂಟು ಓದಿದ್ದು. ಆಮೇಲೆ ಕೆಎಂ ದೊಡ್ಡಿ ಅಂತದ ನಮ್ಮ ಪಕ್ಕ, ಮಳವಳ್ಳಿ ಪಕ್ಕ, ಅಲ್ಲಿ ಐಟೆ ಮಾಡಿದ್ದು. ಅಂದ್ರೆ ಐಟೆ ಪರೀಕ್ಷೆ ಬರೆದು ಇವಾಗ ಬೆಳಿಗ್ಗೆ ಬರದ್ನ ಸಾಯಂಕಾಲನೇ ಬೆಂಗಳೂರಿಗೆ ಎದ್ಬಿಟ್ನ. ಅದಂತೂ ನನ್ಗಂತೂ ತುಂಬಾ ನೋವು ಅವಾಗ. ಅಂದ್ರೆ ಮುಂದೆ ಓದ್ಸುಮೇನೋ, ಪುನಃ ಇವನ್ ಹೊಂಟೋದ್ನ ಏನ್ ಮಾಡೋದು ಎತ್ ಮಾಡೋದು ಅಂತ ತುಂಬಾ ಅವ್ನ್ ಎಲ್ಲವನೇ ಏನು ಅನ್ನೋದೇ ಗೊತ್ತಿರ್ಲಿಲ್ಲ ನಮ್ಗೆ. ಆಮೇಲೆ ಈಗೆಲ್ಲ ಮೊಬೈಲಲ್ಲಿ ಎಲ್ಲ ಬರುದು, ಮೊಬೈಲಲ್ಲಿ ನೋಡುದು. ಆಮೇಲೆ ಯಾರೋ ಹುಡ್ಗರ್ ಕರ್ಕೊಂಡ್ ಅಮ್ಮ ಅಕ್ಕ ನಿನ್ ಮಗ ನೋಡು ಮೊಬೈಲಲ್ಲಿ ಬಂದಾನೆ ನೋಡು ನೋಡು ಅಂದಾಗ ನನ್ಗೆ ಆವಾಗ ತುಂಬಾ ಖುಷಿ. ಅಪ್ಪ ಬೈತಾ ಇರ್ತಾನೆ, ನಾನು ನಮ್ ತರಕಾರಿ ನೆಡ್ತಿದ್ಮು, ನಾವು ಎಮ್ಮೆ ಆಡು ಇವೆಲ್ಲ ಮೇಯಿಸ್ತಿದ್ವು, ಅದಕ್ಕ ಕುರಿ ಮೇಯ್ಸು ಜಾಸ್ತಿ. ಅಂದ್ರೆ ಇವನು ಅಪ್ಪ ಬೈತಾ ಇರ್ತಾನೆ, ನಾನು ಯಾವಾಗ್ಲೂ ಗೇತ್ಲೆ ಇರ್ಬೇಕು, ಎಲ್ಲೂ ಹೋಗುವಷ್ಟಿಲ್ಲ, ಎಲ್ಲೂ ಬರುವಷ್ಟಿಲ್ಲ, ಈಗ ಹುಡುಗರ ಜೊತೆಲಿ ಹೋಗುವಷ್ಟಿಲ್ಲ, ಆಟ ಆಡುವಷ್ಟಿಲ್ಲ. ಅವ್ನ್ಗೆ ಆಟ ಆಡ್ಬೇಕು, ಅವನು ಒಂಥರ ಈ ತರ ಈಗ ಬಿಗ್ ಬಾಸ್ ಯಾವ ತರ ಮಾಡ್ತಾನೆ ಅದೇ ತರ ಅವನು ಹಾಗ್ ಮಾಡ್ಬೇಕು ಅಂತ ಅವನಂತಿದ್ದ. ಇವ್ರಪ್ಪ ಏನಿದ್ರು ಬರ್ಬೇಕಾ ಮನೆಗೆ, ಕಾಡ್ಗೋಗ್ಬೇಕು, ಕಾಡ್ಗೋಗ್ಬೇಕಾ ಕೆಲ್ಸ ಮಾಡ್ಬೇಕು ಅಷ್ಟೇ. ಅವನು ಅವ್ವ ನಾ ಬೆಂಗ್ಳೂರ್ಗೆ ಎದ್ಬಿಡ್ತೀನಿ, ನಾ ಬೆಂಗ್ಳೂರ್ಗೆ ಎದ್ಬಿಡ್ತೀನಿ ಹೇಳ್ತಿದ್ದ. ಆವಾಗ ನನ್ಗೆ ಇವ್ನು ಸುಮ್ಮನೆ ತಮಾಷೆಗಂತಾನೆ, ನೀನ್ ಸೀರಿಯಸ್ ಆಗಿ ಅಂತ ಇಲ್ಲ ಅಂತ ನಾ ತಿಳ್ಕೊಬಿಟ್ಟಿದ್ದೆ. ಆಮೇಲೆ ಇವ್ನು ಹೋಗ್ಬೇಕಾದ್ರು ಓ ಸೀರಿಯಸ್ ಆಗೇ ಮಾಡ್ಬಿಟ್ಟವನೆ ಅಂದ್ಬಿಟ್ಟು ಆವಾಗ ತುಂಬಾ ನೋವು, ದುಃಖ, ಅಯ್ಯೋ ಆವಳ ಯಾರಿಗೂ ಬೇಡ ಆವಾಗ. ಇವಾಗ ಅಂದ್ರೆ ಆಮೇಲೆ ಈ ಮೊಬೈಲ್ಗೆಲ್ಲ ಇದ್ ಮಾಡಿದ್ಮೇಲೆ ಆವಾಗ ಓ ಎಲ್ಲಿದ್ದಾನೋ ಏನೋ ಅನ್ನೋದು ಒಂದ್ ನೋವಿತ್ತು. ಅಂದ್ರೆ ಇವಾಗ ಇದು ಬಂದ್ಮೇಲೆ ಮೊಬೈಲ್ಗಳು ಬಂದ್ಮೇಲೆ ಈಗ ಬಂದ್ಮೇಲೆ ಖುಷಿ.
ಬಿಗ್ ಬಾಸ್ ಹೋಗಕ್ಕಿಂತ ಮುಂಚೆ ಬೇರೆ ಬೇರೆ ಶೋಗಳನ್ನೆಲ್ಲ ಮಾಡ್ತಿದ್ರಲ್ಲ, ಆವಾಗ್ಲೂನು ಎಷ್ಟ್ ಖುಷಿ ಆಗ್ತಿತ್ತು ನಿಮ್ಗೆ?
ಅವಾಗ್ಲೂ ಖುಷಿ ಅಂದ್ರೆ ಇದ್ದದ್ದು ಬಿಗ್ ಬಾಸ್ ಹೋದ್ಮೇಲೆ ಇವಾಗ ಅಂದ್ರೆ ಅದೆಲ್ಲ ಮಾಮೂಲಿ ಇದಿರುತ್ತು. ಅಂದ್ರೆ ಬಿಗ್ ಬಾಸ್ ಹೋದ್ಮೇಲೆ ತುಂಬಾ ಖುಷಿ ಈಗ. ಚೆನ್ನಾಗಿ ಓಪನ್ ಆಗಿ ಯಾವ್ದು ಅವ್ನು ಇರುವಂಗ ಅವನೇ, ಅವ್ನು ಇರೋ ತರ ಯಾವ ಇದ್ ಬೇಕೋ ಆ ತರ ಆಡ್ತಾವನೆ. ಅವ್ನು ಇರುವಂಗ ಹ್ಞೂ ಮನೇಲಿ ಯಾವ ತರ ಅವನ ಅದೇ ತರ ಅವನೇ ನನ್ ಮಗ.
ನೀವು ಕೆಲ್ಸ ಏನ್ ಮಾಡ್ತೀರಿ? ಏನ್ ಕೆಲ್ಸ ನಿಮ್ದು?
ನಮ್ ಕೆಲ್ಸ ಇದು ಕುರಿ ಮೇಯಿಸ್ತೀನಿ, ನಮ್ಮ ತರಕಾರಿ ಪರ್ಕಾರಿ ಹಾಕತ್ತೀನಿ, ಆಮೇಲೆ ನಮ್ಮ ಹುಲ್ಲು ಪಲ್ಲು ಎಲ್ಲಾನು ನಮ್ಮ ವ್ಯವಸಾಯ, ಇನ್ನೇನು ವ್ಯವಸಾಯ ಮಾಡ್ತೀನಿ.
ಹ್ಮ್. ಹ್ಮ್. ವ್ಯವಸಾಯ. ಹ್ಮ್ ಹ್ಮ್ ಹ್ಮ್.
ಅವನು ಬಂದ್ರು ಅಷ್ಟೇ ಬಡಾಯಿ ಆಡೋದಿಲ್ಲ, ಬೋಮನ ಆಡೋದಿಲ್ಲ, ಬತ್ತಾನೆ.
ಹ್ಮ್. ಹ್ಮ್.
ನಮ್ಮ ಕಾಡಲ್ಲಿದ್ರೆ ಕಾಡಿಗೆ ಬರ್ತಾನೆ ಹೊಲ್ತಕ್ಕೆ.
ಹ್ಮ್. ಹ್ಮ್.
ಕುರಿ ಮೇಯಿಸ್ತಾ ಇದ್ರೆ ಅವನು ಕುರಿ ಮೇಯಿಸ್ತೀನಿ ಬಿಡು ಅಂತಾನೆ ಅಷ್ಟೇ.
ಹ್ಮ್.
ಇಲ್ಲೂ ಅಷ್ಟೇ ಇದು ಮಾಡ್ತಾನೆ.
ಹ್ಮ್ ಹ್ಮ್.
ಒಂಚೂರು ಬಡೆ ಆಡೋದಿಲ್ಲ, ಬೋಮನ ಆಡೋದಿಲ್ಲ.
ಹ್ಮ್.
ಅಷ್ಟೊಂದು ಇದ್ರ ಮಗ ಅಂದ್ರೆ ಅಯ್ಯಪ್ಪ ನನ್ ಮಗ ಭಗವಂತ ಕೊಟ್ಟ ಮಗ ಅನ್ಬೋದು ಕಣೋ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಇವಾಗ ಬಿಗ್ ಬಾಸ್ ನೋಡಿ ನಿಮ್ ಮಗನ್ ನೋಡಿ ಎಲ್ಲ ಮೆಚ್ಕೊಂಡವ್ರೆ, ಏನ್ ಹೇಳ್ತೀರಾ ಎಲ್ರಿಗೂನು?
ಅಯ್ಯೋ ಅವ್ರಿಗೆಲ್ಲ ನನ್ನ ಇದು ಕಣವ್ವ, ಇದ್ ಮಾಡ್ತೀನಿ ಅವ್ರಿಗೆಲ್ಲ ಧನ್ಯವಾದಗಳು.
ಧನ್ಯವಾದ. ಹ್ಮ್.
ಅದೇ ಕೇಳೋದು, ಜನಗಳು ಇಷ್ಟೊಂದು ಪ್ರೀತಿ ಇಟ್ಟವ್ರಲ್ಲ ಅದೊಂದೇ ನನ್ಗೆ ಸಂತೋಷ.
ಹ್ಮ್. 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 ಹ್ಮ್.
ಜನಗಳು ಪ್ರೀತಿ ಇಟ್ಟವ್ರೆ, ಜನಗಳೆಲ್ಲ ಅವನನ್ನ ಇದ್ ಮಾಡ್ತಾರೆ, ಜನಕ್ಕೆಲ್ಲ ನಾನು ಕೈ ಮುಗಿತೀನಿ ಅಷ್ಟೆ.
ಹ್ಮ್. ಹ್ಮ್. ಮಗ ಬಿಗ್ ಬಾಸ್ ಗೆಲ್ತಾರೆ ಅಂತ ಅನ್ಸುತ್ತಾ?
ಗೆಲ್ತಾನೆ ಅಂತ ಅನ್ಸುತ್ತೆ ನನಗಂತೂ ನಿಜವಾಗ್ಲೂ. ಅವ್ನು ಆಡ್ತಾ ಇರೋ ಆಟ, ಅವ್ನು ಇರೋದು ನೋಡಿದ್ರೆ, ಅವ್ನು ಇರೋ ರೀತಿ, ಅವ್ನು ಆಡ್ತಾ ಇರೋ ಆಟ ಇಲ್ಲಿದ್ದಕ್ಕೂ ಅಲ್ಲಿದ್ದಕ್ಕೂ ನಾನಂತೂ ಅವ್ನು ಗೆಲ್ತಾನೆ ಅಂತಲೇ ಅನ್ಕೊಂತೀನಿ.
ಹ್ಮ್. ಹ್ಮ್. ಬಿಗ್ ಬಾಸ್ ಅಲ್ಲಿ ನಿಮಗ್ ಬೇರೆ ಯಾರಿಷ್ಟ?
ಬಿಗ್ ಬಾಸ್ ಅಲ್ಲಿ ಅಂದ್ರೆ ಎಲ್ಲ ಇಷ್ಟನೇ.
ಹ್ಮ್.
ಏನು ಅವ್ರು ಎಲ್ರು ನಮ್ಮಿದ್ರ ತರ ಅಲ್ವಾ, ಎಲ್ಲ ಇಷ್ಟನೇ ಮಾತ್ರ.
ಹ್ಮ್. ಹ್ಮ್.
ಅಂದ್ರೆ ನನ್ ಮಂಗ ಆಡ್ತಿರೋ ಖುಷಿ.
ಹ್ಮ್. ಸುದೀಪ್ ಸರು?
ಅಯ್ಯೋ ಸುದೀಪ್ ಸಾರು ಅಂದ್ರೆ ತುಂಬಾ ಖುಷಿ ಅಲ್ರಿ. ಅಯ್ಯೋ ನಾನ್ ನಿಜವಾಗ್ಲೂ ಅವ್ರು ನೋಡಿದ್ನಲ್ಲ ಅದೊಂದೇ ಖುಷಿ ನಾನು.
ಹ್ಮ್.
ನನ್ ಮಂಗ ಅಂತ ಮಂಗುಟ್ಟು ಸುದೀಪ್ ಸರ್ ನೋಡಿದ್ನಲ್ಲ ಅದೊಂದೇ ಖುಷಿ ದೊಡ್ಡ ಅದು.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಅದನ್ನ ತುಂಬಾ ಸಂತೋಷ. ಅವತ್ತು ಮಾತಾಡಕ ಬಾಯ್ ಬರ್ನಿಲ್ಲ ನನ್ಗೆ ಸುದೀಪನ್ ಜೊತೆ, ಸುದೀಪ್ ಸರ್ ಜೊತೆಲಿ ಅಷ್ಟೇ ಖುಷಿ ಆಯ್ತು ನನ್ಗೆ.
ಹ್ಮ್. ಹ್ಮ್.
ನಮ್ಗೆ ಏನ್ ಗೊತ್ತಾಯ್ತು, ನಮ್ ಬೆಂಗ್ಳೂರ್ಗ್ ಹೋಗ್ಬೇಕು, ಬೆಂಗ್ಳೂರ ನಾನು ಒಬ್ಳೆ ಸಪ್ರೆ ಹೋಗ್ನಾರಿ, ನಾನು ಬೆಂಗ್ಳೂರ್ಗೆ ಕರ್ಕ ಹೋದ್ರೆ ಹೋಯ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಹ್ಮ್. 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 ಹ್ಮ್.
ಅಂದ್ರೆ ಸುದೀಪ್ ಸಾರು ನಾನು ಅದೇ ಫಸ್ಟ್ ನೋಡೋದು, ಅದು ತುಂಬಾ ಸಂತೋಷ ಆಯ್ತು.
ಹ್ಮ್. ಹ್ಮ್. ಗಿಲ್ಲಿ ಓದ್ವಾಗೆಲ್ಲ ಏನಿಟ್ರು? ಊರಲ್ಲೆಲ್ಲ ತರ್ಲೆ ಕೆಲ್ಸ ಮಾಡ್ತಿದ್ರ? ಓದ್ವಾಗೆಲ್ಲ ಸಣ್ಣ ಹುಡ್ಗ ಇದ್ದಾಗೆಲ್ಲ ತುಂಟಾಟ ಎಲ್ಲ ಮಾಡ್ತಾ ಇದ್ರಾ?
ಗಿಲ್ಲಿ ಅಂದ್ರೆ ತುಂಬಾ ತರ್ಲೆನೆ, ಅಂದ್ರೆ ಹೇಳ್ಕೋಬೇಕು ಅಂದ್ರೆ ತರ್ಲೆ ಅಂದ್ರೆ ಮಕ್ಳು ಹುಡುಗರ್ನೆಲ್ಲ ಸೇರ್ಸ್ಕೋದು, ಒಂಥರ ತುಂಟಾಟ, ಅವ್ರ ಅಪ್ಪನ ಕೈಲಿ ಹೊಡಿಸ್ಕೋದು, ಬೈಸ್ಕೋದು.
ಹ್ಮ್. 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 ಹ್ಮ್.
ಆಮೇಲೆ ಅಯ್ಯೋ ಅವ್ರ ಅಪ್ಪನ ಕೈ ಹಿಂಗ್ ಬೈಸ್ಕೊತಾನಲ್ಲ ಅಂತ ನಾವೇನೋ ಇದ್ ಮಾಡೋದು. ಆಮೇಲೆ ಅವ್ನ್ ಓದಕ್ ಹೋಗ್ಬೇಕಾದ್ರೆ ಅವ್ನ್ ಬುಕ್ಕು ಅವ್ವ ಎಲ್ಲಾನು ಕಬೋರ್ಡ್ ಒಳಗೆ ಇಟ್ಟಿವ್ನಿ, ಬುಕ್ಕು ನನ್ ಪೆನ್ನು ಎಲ್ಲ ಕಬೋರ್ಡ್ ಒಳಗೆ ಹಾಕಿವ್ನಿ, ಅಲ್ಲೇ ಇದೆ ಅವೇ ಅಲ್ಲೇ ಅವೇ ಅನ್ನೋದು ಸುಮ್ನೆ ಒಂಥರ ದರ ಹೋಗೋದು.
ಹ್ಮ್. ಹ್ಮ್.
ಹೋದ್ರು ಅಲ್ಲಿ ಓದ್ತಿದ್ನ.
ಹ್ಮ್.
ಆಮೇಲೆ ನಾವು ಐಟ ಪರೀಕ್ಷೆ ಬರೆದ್ಬಿಟ್ಟು ಏನೋ ಫೈಲ್ ಆಗ್ಬಿಟ್ಟವನೆ ಅನ್ಬಿಟ್ಟು ಅವ್ರಪ್ಪ ನಾನು ಎಲ್ಲ ಸುಮ್ನೆ ಒಂಥರ ಬೇಜಾರಲ್ಲಿದ್ನು.
ಹ್ಮ್. ಹ್ಮ್.
ಆಮಕ್ಕೆ ನನ್ ಮಗಳು ಹಿಂಗೆ ತಕೋ ಹೋಗಿ ತೋರ್ಸಪ್ಪ ನೋಡಮ್ಮ, ಅದ್ ಯಾವ್ದೋ ನೋಡ್ತಾರಲ್ಲ ಅಲ್ಲಿ ತೋರ್ಸಪ್ಪ.
ಹ್ಮ್. ಹ್ಮ್.
ಅವಾಗ ತೋರ್ಸ್ಬೇಕಾದ್ರೆ ಅವನು ಪಾಸ್ ಆಗವನೆ ಅಂದದ್ದೇ ಒಂದ್ ಸಂತೋಷ ಆಯ್ತು.
ಓ.
ಫೇಲ್ ಆಗಿದ್ರು ಅಂತ ಅನ್ಕೊಂಡಿದ್ರಾ?
ಅವ್ನ್ ನಿಜವಾಗ್ಲೂ ಪರೀಕ್ಷೆ ಬರ್ದಿಲ್ಲ, ಫೈಲಾಗೋಗವ್ನೆ. ಇನ್ನು ಅವನು ಬಿಡು, ಇನ್ನೇನು ಓದ್ನ ಬಿಡು, ಇನ್ಯಾಕೆ ಅಂತಲೇ ತಿಳ್ಕೊಂಡಿದ್ನು. ಆಮೇಲೆ ತೋರ್ಸಿದ್ಮೇಲೆ ಪಾಸ್ ಆಗವ್ನೆ ಅಂತ ಹೇಳದ್ಮೇಲೆ ತುಂಬಾ ಖುಷಿ ಆದ್ರು.
ಇವಾಗ ಗಿಲ್ಲಿ ಒಂಚೂರು ಹೆಸರು ಮಾಡಾದ್ಮೇಲೆ, ಶೋ ಮಾಡಾದ್ಮೇಲೆ ಒಂಚೂರು ಆದಾಯ, ಮನೇಲಿರೋ ಕಷ್ಟ ಅವೆಲ್ಲ ದೂರ ಆಗ್ತಾ ಇದೆಯಮ್ಮ?
ದೂರ ಅಂದ್ರೆ ಅಷ್ಟು ಕಷ್ಟ ಇಲ್ಲ, ಅವಾಗಿದ್ದ ಕಷ್ಟ ಇವಾಗಿಲ್ಲ ಹೇಳ್ಕೋಬೇಕು ಅಂದ್ರೆ. ಅಂದ್ರೆ ಎಲ್ಲನೂ ಮಾಮೂಲಿ ಅವನು ಏನ್ ಮಾಡ್ಬೇಕು ಮನೆಗೆ ಅದು ಅವನ ಕೈಲ ಮಾಡ್ತಾವನೆ. ಅವ್ನ್ ಮಾಡ್ತಾ ಇಲ್ಲ ಅಂದ್ರೆ ಈ ಅಪ್ಪ ಅಮ್ಮನಿಗೆ ನೋವು, ಇವಾಗ ಕಷ್ಟ ಎಲ್ಲ ಅನುಭವಿಸಿದ್ನಲ್ವಾ, ಇವಾಗ ಅಷ್ಟೇ ಇದ್ ಮಾಡ್ತಾವನೆ, ಹೆಲ್ಪ್ ಮಾಡ್ತಾವನೆ. ಈಗ ಮಗಳ ಮದ್ವೆ ಆಯ್ತು, ಯಾವ್ದೋ ಒನ್ನ ಸಣ್ಣ ಪುಟ್ಟ ಎಲ್ಲ ಹೆಲ್ಪ್ ಮಾಡ್ತಾನೆ. ನನ್ನ ಮಗ ಹಂಗೆ ಕಷ್ಟಪಟ್ಟವನೆ, ಕಷ್ಟಪಟ್ಟಿರ್ ಮರೀದಿಲ್ಲ ಅವನು. ಊಟಕ್ಕೆ ಎಷ್ಟು ಕಷ್ಟಪಟ್ಟಿ, ಊಟಕ್ಕೆ ಎಷ್ಟೊಂದು ಅನುಭವಿಸ್ತಿ ಅನ್ನೋದು ಮರೀದಿಲ್ಲ. ಅಂದ್ರೆ ಇವಾಗ ಯಾರನ್ನಾದ್ರೂ ನೋಡಿದ್ರ ಅಂತೇವ್ರ ತುಂಬಾ ಅವನು ಅವ್ರು ನೋಡಿ ಇದ್ ಮಾಡ್ತಾನೆ, ಅಯ್ಯೋ ನಾನು ಹಿಂಗೆ ಪಟ್ಟಿ, ನಾನು ಹಿಂಗೆ ಮಾಡ್ದಿ ಅಂತ ಹೇಳ್ಕತ್ತಾನೆ. ಅಂದ್ರೆ ತುಂಬಾ ಕಷ್ಟಪಟ್ಟವನು ಊಟಕ್ಕಂತೂ. ಅವನು ಅಲ್ಲಂತೂ ಬೆಂಗ್ಳೂರ್ಗ್ ಹೋಗ್ಬೇಕಾದ್ರೆ ಅವ್ನು ಎಲ್ಲಿ ಹೋಗ್ಬೇಕು, ಇಲ್ಲಿ ಊರ್ಗ್ ಬಂದ್ರೆ ಅವ್ರ ಅಪ್ಪ ಹೊಡಿತಾನೆ. ಅಲ್ಲೆಲ್ಲಾರು ಹೋದ್ರೆ ಬಂದು ಎಲ್ಗ್ ಹೋಗ್ನೆ, ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಯಾರ್ ಮನೆಗ್ ಹೋಗ್ಬೇಕು ಅಂತ ಗೊತ್ತಿಲ್ಲ. ಫಸ್ಟು ಸ್ಟಾರ್ಟಿಂಗ್ ಹೋದವನು ಚಿಕ್ಕವನು ಅಂದ್ಬಿಟ್ಟು ಆ ತರ ಎಲ್ಲ ಇದ್ ಮಾಡವನು ಅಷ್ಟೇ.
ಮಗ ಮೊನ್ನೆ ಮೀಸೆ ಎಲ್ಲ ಶೇವ್ ಮಾಡ್ಬಿಟ್ಟು ಕೆಂಪೇಗೌಡನ್ ಸ್ಟೈಲ್ ಮಾಡಿದ್ದಾರೆ.
ಅಯ್ಯೋ ನೋಡ್ಬಿಟ್ಟು ಅದ್ರಲ್ಲೇ ಬೇಜಾರಾಯ್ತು ಕಲವ. ಅಯ್ಯೋ ಅಯ್ಯೋ ನನ್ ಮಗ ಹಿಂಗ್ ಅನ್ಕಲ್ಕ ತಿರ್ಗಾಡ್ತಿದ್ನ, ಇವಾಗ ಈ ತರ ಮಾಡ್ಬಿಟ್ರೆ ಅಯ್ಯೋ ಅವ್ನ ಹರ್ಚ್ಕೋಬೇಕಾದ್ರೆ ಅಯ್ಯೋ ತೆಗಿಬೇಡ್ರಿ ತೆಗಿಬೇಡ್ರಿ ಅಂದ್ರೆ ತುಂಬಾ ಬೇಜಾರಾಯ್ತಿತ್ತು. ಆಮೇಲೆ ಅಯ್ಯೋ ಬಿಡೋ ಮಾಮೂಲಿ ಸರ್ ಆಯ್ತಲ್ಲ ಹೇಳ್ಬಿಟ್ಟು ತೆಗಿಬೇಡ್ರಿ ತೆಗಿಬೇಡ್ರಿ ಅಂದಾಗ ತುಂಬಾ ಬೇಜಾರಾಯ್ತು. ಇವಾಗ ಖುಷಿ ಆಯ್ತು. ಅಂದ್ರೆ ಬಡವ್ರ ಮಗ ಅಂದ್ರೆ ಈ ಜನಗಳು ಅಂದ್ರೆ ಜನಗಳು ತುಂಬಾ ಪ್ರೀತಿ ಇಟ್ಟವ್ರೆ ಗಿಲ್ಲಿ ಮೇಲೆ, ತುಂಬಾ ಸಂತೋಷ. ನನ್ನ ಮಗ ಅನ್ನೋದ್ಕಿಂತ ಅವ್ರ ಮಗ ಅಂತ ತಿಳ್ಕೊಬೇಕು ನಾನು. ಏನೋ ಬಡವ್ರ ಮಗ ಬೆಳೆಸ್ರಿ, ಓಟ್ ಹಾಕ್ರಿ, ಅದೊಂದೇ ಕೇಳ್ಕೋದು.
ಕಾವ್ಯ ಹೇಳಿದ್ ಒಂದೇ ಮಾತಿಗೆ ಮೀಸೆ ಎಲ್ಲಾನು ಚೇಂಜ್ ಮಾಡ್ಬಿಟ್ಟವ್ರಪ್ಪ.
ಅದೆಲ್ಲಾನು ಮಾಡ್ತಲೆ ನನ್ ಮಗ ತುಂಬಾ. ಅದು ಅಂದ್ರೆ ಕಾವ್ಯ ಚೆನ್ನಾಗಿಲ್ಲ ಅಂದ್ರೆ ನೀನ್ ಜುಟ್ ಕಟ್ ಮಾಡ್ಬಿಡ್ತೀನಿ ಚೆನ್ನಾಗಿ, ಅದೊಂದ್ ತುಂಬಾ ಲೆಗು ಬರ್ತಿತ್ತು ಹಂಗಂತ ಅಂದ್ರು. ಅದೆಲ್ಲ ನೀ ಅವ್ರು ಹೇಳಿದ ತಕ್ಷಣ ಇದ್ ಮಾಡಿದ್ರು. ಅಂದ್ರೆ ಅಪ್ಪ ಅಮ್ಮನ್ನು ಅದೇ ತರ ಇದ್ ಮಾಡ್ತಾರೆ, ಅವ್ರು ಕಟ್ಕೊಂಡವಳ್ನು ಅದೇ ತರ ಪ್ರೀತಿ ಮಾಡ್ತಾನೇನು. ಅಂದ್ರೆ ಅವ್ನ್ ಎಲ್ಲಿ ಇಷ್ಟಪಟ್ಟಿ ಎಲ್ಲಿ ಯಾರನ್ನ ಇದ್ ಮಾಡ್ತಾನೆ, ಎಲ್ಲಿ ಇಷ್ಟಪಟ್ಟಾಯ್ತಾನ ಅದೇ ಸಂತೋಷ.
ಗಿಲ್ಲಿಗೆ ಏನಂದ್ರೆ ತುಂಬಾ ಇಷ್ಟ?
ಆಟ ಅಂದ್ರೆ ಇಲ್ಲಿಗ್ ಬಂದ್ರೆ ಅದೇ ಗಿಲ್ಲಿ ಅಂತ ಆಡ್ತಾರೆ, ಗಿಲ್ಲಿ ದಾಂಡು ಅಂತ ಅದು ಜೋರಾಗಿ ಆಡ್ತಿದ್ದದ್ದು ಅವನು.
ಗಿಲ್ಲಿ ದಾಂಡು ಓಹೋ, ಇದಾ ಕತೆ?
ಅದೇ ತುಂಬಾ ಇಷ್ಟ ಆಡ್ತಿದ್ನ. ಹುಡುಗರ್ನೆಲ್ಲ ಇದ್ ಮಾಡ್ಕೊಂಡು ಈಜೊಡಿದು, ನೀರ್ ಮುಳುಗುದು, ಗಿಲ್ಲಿ ಆಡೋದು, ಈ ತರ ಎಲ್ಲ ಮಾಡ್ತಿದ್ನ ನಾನು. ತುಂಬಾ ತುಂಟಾಟ ಆಡ್ತಿದ್ನ.
ಈಗ ನಟರಾಜ ಹೆಸರನ್ನ ಯಾರು ಕರೆಯಲ್ಲ, ಗಿಲ್ಲಿ ಅಂತ ಕರೀತಾರೆ. ಗಿಲ್ಲಿ ದಾಂಡ ಆಡ್ತಿದ್ರು ಅಂತನಾ ಗಿಲ್ಲಿ ಅಂತ ಸೇರಿಸ್ಕೊಂಡಿದ್ದು?
ಅದು ತುಂಟ, ಅದೊಂಥರ ಯಾವ್ದ್ನೂ ಯಾವನು ಪಟಾರ್ನು ಯಾವನು ಮಾತಾಡೋದು, ಯಾವ ಆಟ ಆಡ್ಬೇಕಾದ್ರು ಚೆನ್ನಾಗ್ ಆಡೋದು, ಈ ತರ ಮಾಡ್ತೀನಿ. ಅದಕ್ಕೆ ಅವನು ಗಿಲ್ಲಿ ಅಂತ. ಊಟ ಮಾಡ್ಬಾರೋ ಅಂದ್ರೆ ಸಾಕು, ಚಿಕನ್ ಮಾಡಿದ್ಯಾ, ಮಟನ್ ಮಾಡಿದ್ಯಾ, ಏನ್ ಮಾಡಿದ್ಯಾ ಹೂವ ಅಂತಲೇ ಕರೀದು. ನಾವು ಏನ್ಲಾ ಬಲ ಹೋಗ್ಲಾ ಅಂತಲೇ ನಾವ್ ಕರೀದು. ನಾವ್ ಇನ್ನೇನು ಮಾತಾಡ್ ಇವಾಗ ಆ ತರ ಅಂತೀನಿ. ಏನೋ ಬೆಂಗ್ಳೂರ್ಲಿ ಇದೆಯಲ್ಲಪ್ಪ, ಯಾಕೊಂಚೂರು ಸಿಟಿ ಮಾತಾಡಲ್ಲ, ನಾನು ಬರೋಲ್ದು ನಾನು ಆಡೋಲಿ, ಏನು ನಾನು ಇರುದೇ ಹೆಂಗೆ ಬಿಡವಾ ಇನ್ನೇನ್ ಮಾಡಿ ಅಂತಾನೆ ಅಷ್ಟೇ. ಗಿಲ್ಲಿ ಬಗ್ಗೆ ಅಂದ್ರೆ ತುಂಬಾ ಅಪ್ಪ ಅಮ್ಮನಿಗೆ ಎಷ್ಟೊಂದು ಕಷ್ಟ ಬಿದ್ದೀವಿ ಅಷ್ಟೇ ಇದ್ ಸಂತೋಷ ಆಯ್ತಾ ಅದೆ ನಮ್ಗೆ. ಅಂದ್ರೆ ಜನತೆ ಅಷ್ಟೇ ಪ್ರೀತಿ ಮಾಡ್ತಾವ್ರೆ ಗಿಲ್ಲಿನ, ಅಷ್ಟೇ ಆಸೆ ಪಡ್ತಾವ್ರೆ. ಅವ್ನ್ ನಮಗಿಂತ ಜನಗಳ ಇಷ್ಟ ಪಡ್ತಾವ್ರೆ, ಜನಗಳ ಆಸೆ ಪಡ್ತಾವ್ರೆ. ಅದೊಂದೇ ಸಂತೋಷ ನನ್ಗೆ. ಅವರೆಲ್ಲ ವೋಟ್ ಮಾಡಿ ಗೆಲ್ಸಿ ಅವನು ಇನ್ನೂ ಮುಂದೆ ಬೆಳೆಸ್ಬೇಕು ಅನ್ನೋದೇ ನನ್ನ ಆಸೆ.
ಆಸೆ ಈಡೇರ್ಲಿ ಅಂತ ನಾವು ಆಶಿಸ್ತೀವಪ್ಪ.
ಅದೇ ಅಲ್ವಾ ಬಿಡುದು, ಅದೇ ಅದೇ.
Thank you.